ಈ ಕಂಬದಲ್ಲಿ ಲೈನ್ ಬರ್ತಾ ಇಲ್ಲ, ಅದಕ್ಕೋಸ್ಕರ ಏಣಿ ತಗೊಬಂದ್ವಿ. ಒಂದು ಚೀಟಿಗೆ ಎಷ್ಟಣ್ಣ?
ಒಂದು ಚೀಟಿಗೆ ಒಂದು ಸಾವಿರದ ಇನ್ನೂರು ರೂಪಾಯಿ.
ಇವೆಲ್ಲ ಸಕ್ಕರೆ ಅಂತೆ, ಮತ್ತು ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಇದ್ದಾವೆ. ಸದ್ಯಕ್ಕೆ ಇಷ್ಟ ಐತೆ ರೇಷನು. ಆಲ್ಮೋಸ್ಟು ಎಲ್ಲ ಸೇರಿದ್ರೆ ಒಂದು ಲಕ್ಷದ ಮೇಲಾಗತ್ತೆ ರೇಷನ್ನು, ಈ ಸಣ್ಣ ಪುಟ್ಟ ಈ ಖರ್ಚೆಲ್ಲ ಒಂದೂವರೆ ಲಕ್ಷದ. ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲ ಹೆಂಗಿದ್ರೆ ಎಲ್ಲರೂ ಚೆನ್ನಾಗಿದ್ರ ಅಂತ ತಿಳ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ಮೇಲೆ ಡೈಲಿ ಬ್ಲಾಗ್ ಬರ್ತಾ ಇರುತ್ತೆ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಇವತ್ತಿಂದ ಬ್ಲಾಗ್ ಡೈಲಿ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಕೂತು ಬಿಟ್ಟಿದ್ದೀವಿ. ಬೆಳಗ್ಗಿನ ರುಟೀನ್ ಇದಾಗಿರುತ್ತೆ ನಮ್ಮದು. ಬೆಳಗ್ಗೆ ಎದ್ದ ತಕ್ಷಣ ಬಂದು ಹೊರಗಡೆ ಕೂತ್ಕೊಳ್ಳೋದು, ಇಲ್ಲಿ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಪಾಸ್ ಮಾಡೋದು, ಏನೇನು ವಿಚಾರಗಳಿರುತ್ತೆ ಅದೆಲ್ಲ ಮಾತಾಡ್ಕೊಂಡು ಸುಮ್ಮನೆ ಇಲ್ಲಿಂದ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ. ಇನ್ನೂ ಒಂದು ಇಬ್ಬರು ಮೂರು ಜನ ಕ್ಯಾಂಡಿಡೇಟ್ಗಳು ಬಂದಿಲ್ಲ, ಅವರು ಬರಬೇಕು. ಇವತ್ತು ಸ್ವಲ್ಪ ಸಂತೆ ಇದ್ದಿದ್ದರಿಂದ ಅವರೆಲ್ಲ ಸಂತೆ ಹೊರಟೋಗಿದ್ದಾರೆ. ಅದಕ್ಕೆ ನಾನು ಮತ್ತು ನಮ್ಮ ಮದನ್ ಇಬ್ಬರೇ ಕೂತಿದ್ದೀವಿ ಇಲ್ಲಿ. ನಮ್ಮ ಕೈಫು ಎಂಟ್ರಿ ಆಗವನೆ ಇವಾಗ ಮೀಟಿಂಗ್ಗೆ. ಜೊತೆಗೆ ನಮ್ಮ ಮಲ್ಲಣ್ಣನು ಇಲ್ಲಿ ಬಂದು ಕೂತವ್ರೆ. ನಮ್ಮ ಕೈಫ್ ಕೇಳ್ತಾವನೆ, ಹದಿನೈದು ದಿನ ಆಗೈತೆ ನೀನು ಬ್ಲಾಗ್ ಮಾಡಿಲ್ಲ ಅಂತ, ಅದಕ್ಕೋಸ್ಕರ ಬ್ಲಾಗ್ ಮಾಡ್ತಾ ಇದ್ದವರು ಇವಾಗ.
ಸೋಚಿ ಕೊಟ್ಬಿಟ್ಟು ಫೋನ್ ಎತ್ಕೊಂಡು ಹೋಗಿದಾರಲ್ಲಮ್ಮ. ಆಗ ಈಗ ಅಂತನ್ನ ಅಂತನ್ನ ಹಾಗೆಲ್ಲ ಇರ್ಲಿಕ್ಕಮ್ಮ, ಮೂರ್ ಸಾವಿರ ರೆಡಿ ಮಾಡ್ಕೊಳ್ಳಿ, ಇನ್ನೊಂದು ಔಷಧಿ ತಗೊಬತ್ತಿ ಅದು ಕೊಂಟಾಗಿವಿ, ನಿಮ್ಮ ಮೊಬೈಲ್ ತಗೊಂಡೋಗಿಲ್ಲ ನಾವು, ಮೊಬೈಲ್ ಅಲ್ಲೇ ಮಡಗಿವಿ ತೊಟ್ಟಿ ಮೇಲೆ, ನೀವು ಎತ್ಕೊಂಡಿಲ್ಲ. ಆಗ ಏನ್ ಇಲ್ಲ ನಮ್ಮ ಫೋನ್ ಸಿಕ್ಕಿಲ್ಲ, ಕೊಡಗಿರ ಕೊಡಿ, ಕೊಡದ್ರಾಗಿರ್ಲ ನಮ್ಗೆ ಆಗ ಈಗ ಬೋದ.
ಇವತ್ತಿನ ಮೀಟಿಂಗ್ ಟಾಪಿಕ್ ಏನಿತ್ತು ಅಂದರೆ, ನಾಳೆ ನಮ್ಮೂರಲ್ಲಿ ಒಂದು ಎರಡು ಬಸ್ ಜನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಚೀಟಿ ಮಾಡ್ಕೊಂಡು, ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ಅದೆಲ್ಲ ಮುಗೀತು, ಎಲ್ಲ ಹೊರಟ್ರು. ಇವಾಗ ನಾವು ಕೂಡ ನೆಕ್ಸ್ಟ್ ಕೆಲಸದ ಕಡೆ ಹೊರಡೋಣ. ಇಡ್ಲಿ ತಿಂಡಿ ತಗೊಂಬಂದಿರಲಿಲ್ಲ, ಅದಕ್ಕೋಸ್ಕರ ಇಡ್ಲಿಗೆ ಟಿಫನ್ ತಂದು ಕೊಟ್ಟಿದ್ದೀನಿ ಇವಾಗ. ಬಾಯ್ ಬಾಯ್ ಮಾಡಿಬಿಡು. ಇವಾಗ ಜಮೀನ್ ಹತ್ರ ಬಂದಿದ್ದೀವಿ. ನಾವು ಏನೇನೋ ಪ್ಲ್ಯಾನ್ ಮಾಡಿದ್ರೆ ಅದು ಏನೇನೋ ಪ್ಲ್ಯಾನ್ ಆಯ್ತಾ ಇದೆ ನೋಡಿ. ಒಂದು ದೊಡ್ಡ ಏಣಿನ ನಾನು ಮತ್ತು ನಮ್ಮ ಮದನ ಇಬ್ಬರೂ ಬಾಳೆ ತೋಟದೊಳಗೆ ಹಿಡ್ಕೊಂಡು ಓಡಾಡ್ತಾ ಇದ್ದೀವಿ. ಓಡಾಡ್ತಾ ಇಲ್ಲ, ಅದು ಟಿ ಸಿ ಹತ್ರ ಸ್ವಲ್ಪ ಪ್ರಾಬ್ಲಮ್ ಆಗೈತೆ, ಅದಕ್ಕೋಸ್ಕರ ತಗೊಂಡು ಹೋಗ್ತಾ ಇರೋದು. ಈ ಕಂಬದಲ್ಲಿ ಲೈನ್ ಬರ್ತಾ ಇಲ್ಲ, ಅದಕ್ಕೋಸ್ಕರ ಏಣಿ ತಗೊಂಬಂದ್ವಿ. ಮೋಟ್ರ್ ಕೇಬಲು ಒಂದು ಸ್ವಲ್ಪ ಡ್ಯಾಮೇಜ್ ಆಗ್ಬಿಟ್ಟೈತೆ ಇಲ್ಲಿ, ಅದಕ್ಕೋಸ್ಕರ ಮೋಟ್ರ್ ಎತ್ಸಿದ್ವಿ. ಆದರೆ ಏನಪ್ಪ ಅಂದರೆ ಮೇಲ್ಗಡೆನೇ ಡ್ಯಾಮೇಜ್ ಆಗಿತ್ತು. ಸದ್ಯ ಮೇಲ್ಗಡೆನೇ ಎಲ್ಲ ಟೇಪ್ ಹಾಕಿದ್ದಾರೆ. ಇನ್ನೇನು ಕೆಲಸ ಎಲ್ಲ ಮುಗೀತು, ಇವಾಗ ಬಿಡ್ತಾ ಇದ್ದಾರೆ ನೋಡಿ. ಜಾಸ್ತಿ ಇಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಮಗೂ ಸ್ವಲ್ಪ ಕೆಲಸ ಐತಲ್ಲ, ಅದಕ್ಕೋಸ್ಕರ ಜಸ್ಟು ಏನು ಕೆಲಸ ಮಾಡ್ತಾಯಿದ್ದಾರೆ ಅದು ಮಾತ್ರ ಹಿಡಿದ್ವಿ ಅಷ್ಟೇ. ಇಲ್ಲಿಗೆ ಮೋಟ್ರದೆಲ್ಲ ಹಾಕಿ ಮುಗೀತು ಕೆಲಸ, ಬಿಟ್ಬಿಟ್ಟು ಇವಾಗ ಮನೆ ಹತ್ರ ಹೋಗ್ತಾ ಇರೋದೆ.
ಸಂಜೆ ಆಗ್ಬಿಡ್ತು ಟೈಮು. ನಾನು ಏನೇನೋ ಪ್ಲ್ಯಾನ್ ಇತ್ತು, ಸ್ವಲ್ಪ ಕೆಲಸಗಳ ಜಾಸ್ತಿ ಇದ್ದಿದ್ದರಿಂದ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗ ಅಲ್ಲಿ ನಮ್ಮದು ಟೆಂಪೋ ಪಾರ್ಕ್ ಮಾಡಿದ್ದೀವಿ, ಟೆಂಪೋ ತಗೊಬರ್ಬೇಕು, ಅದಕ್ಕೆ ಹೋಗ್ತಾಯಿದ್ದೀನಿ ಇವಾಗ ಚೌಡಿ ಹತ್ರ. ಕೆಂಚ ಕಾಯಿ ತಗೋ ಇದ್ದಾನೆ. ಕೆಂಚ ಎಷ್ಟಿದ್ದು ಕಾಯಿ ನಿಮ್ಮದು?
ಹತ್ತು
ಹತ್ತು ಕಾಯಿನ ಕೆಂಚ ಕೊಡ್ತಾ ಇರೋದು ಅವ್ರ ತಾತನ ಕಡೆಯಿಂದ. ನಾಳೆ ಬೆಟ್ಟಕ್ಕೆ ಹೋಗೋಕ್ಕೆ. ಇನ್ನು ಅಲ್ಲಿ ಖಾರದ ಪುಡಿ ಮತ್ತು ಏನಪ್ಪ ಹುಣ್ಸೆಹಣ್ಣ ಹುಣ್ಸೆಹಣ್ಣು ಏನೋ ಎತ್ಕೊ ಬರ್ತಾವ್ರೆ.
ಉಡುಪಿಗೆ
ರೇಷನ್ ಎಲ್ಲ ಬಂದೈತೆ, ಅದು ತೋರಿಸ್ತೀನಿ ಎಷ್ಟಾಗೈತೆ ರೇಷನು ಅಂತ. ಗುರು ನಾಳೆ ಬೆಟ್ಟಕ್ಕೆ ಹೋಯ್ತಿರೋ ಸಾಮಾನುಗಳು, ರೇಷನ್ಗಳು ಇವು.
ಈಗ ಕೆಲವು ಸಾಮಾನು ಬಂದವೆ.
ಹಾಂ,
ಸಾಮಾನು ಸಾಮಾನ್ಯವಾಗಿ ಇವತ್ತು ಒಂದು ಎಪ್ಪತ್ತು ಎಪ್ಪತ್ತೈದರಿಂದ ಎಂಬತ್ತು ಸಾವಿರ ರೇಷನ್ ಐಟಮ್ಗಾಗದ. ಪಾತ್ರೆ ಪಂಗಡಿ ಇವೆಲ್ಲ ಒಂದು ಇಪ್ಪತ್ತು ಸಾವಿರ ಬಾಡಿಗೆ. ನಾಳೆ ಎಂಟು ಗಂಟೆಗೆ ಬಸ್ ಬರ್ತದೆ, ಬಸ್ಸಿಗೆ ಹೋಗ್ತೀವಿ.
ಇಲ್ಲಿ ಅಡುಗೆಗೆ ಬೇಕಾದಂಥ ಸಾಮಾನುಗಳೆಲ್ಲ ಇಲ್ಲಿಟ್ಟಿದ್ದಾರೆ ಗುರು. ಜೊತೆಗೆ ಒಂದು ದೊಡ್ಡದಾದ ಒಂದು ಗ್ರೈಂಡ್ ಇದೆ, ಗ್ರೈಂಡ್ರು ಮತ್ತು ದಬ್ರಿಗಳು, ಇವೆಲ್ಲ ಅನ್ನ ಮಾಡೋಕ್ಕೆ, ಸಾಂಬಾರು ಮಾಡೋಕ್ಕೆ, ಪಾಯಸ, ಹುಳಿ ಇದೆಲ್ಲ ಸ್ಪೆಷಲ್ ಊಟಗಳಿರ್ತವೆ ಅದಕ್ಕೋಸ್ಕರ. ಮತ್ತು ಸಣ್ಣ ಪುಟ್ಟ ಸಲಕರಣೆಗಳು ಕೂಡ ಇದ್ದಾವೆ ಅಡುಗೆಗೆ ಬೇಕಾದಂಥದ್ದು ಇದೆಲ್ಲ ಇರೋದು. ಸ್ಟವ್ ಇದೆ, ಒಂದು ಎರಡು ಪ್ಲಸ್ ಎರಡು ಡಬಲ್ಸ್ ಗ್ಯಾಸು ಸಿಲೆ ಸ್ಟವ್ ಮತ್ತು ಎರಡು ಸಿಂಗಲ್ ಸ್ಟವ್ ಇದ್ದಾವೆ ಇಲ್ಲಿ.
ಹೇಳಿ ಊರಿಗೆ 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 ಬಂದೀನಿ
ಟೀ ಪಾತ್ರೆ ಜೊತೆಗೆ ಇದು ಒಬ್ಬಟ್ಟು ಮತ್ತು ದೋಸೆ, ರೊಟ್ಟಿ ಇವೆಲ್ಲ ಸುಡೋಕ್ಕೆ ಇದೊಂದು ತವ ದೊಡ್ಡದು.
ಮತ್ತು ರಾತ್ರಿಗೆ ಟೆಂಪೋ ಎರಡು ಟೆಂಪೋ ಬರ್ತದೆ. ಎರಡು ಟೆಂಪೋಗೂ ಒಂದಕ್ಕೆ ಪಾತ್ರೆ ಮತ್ತು ಒಂದು ದಿನಸಿ ಐಟಮ್ಗೆ ರಾತ್ರಿನೇ ಲೋಡ್ ಮಾಡಿ ನಿಲ್ಲಿಸ್ತೀವಿ.
ಮತ್ತು ಒಳಗಡೆ ಬಂತು ಅಂದರೆ ಇಲ್ಲಿ ಲೋಟಗಳು, ಐದು ದಿನಕ್ಕೂ ಬೇಕಾದಂಥ ಟೀನ್ ಲೋಟಗಳು. ನೀರೆಲ್ಲ ಸ್ವಲ್ಪ ಅಲ್ಲಿ ಜಗ್ಗಲ್ಲಿ ಕೊಡೋದು, ಜಗ್ಗು ಮತ್ತು ಸ್ಟೀಲ್ ಲೋಟ ಇಟ್ಕೊಂಡಿರ್ತಾರೆ. ಇದು ಕಡಲೆ ಹಿಟ್ಟು, ಇದು ರಾಗಿ ಹಿಟ್ಟು, ಮುದ್ದೆನೂ ಮಾಡ್ತಾರೆ ಅದಕ್ಕೋಸ್ಕರ. ಮತ್ತು ಏನು ಇದು ಕಳ್ಳೆ, ಇದೇನೇನೋ ಐಟಮ್ಗಳು. ಏನಣ್ಣ ಸಕ್ಕರೆನ ಇವು, ಇವೆಲ್ಲ ಸಕ್ಕರೆ ಅಂತೆ. ಮತ್ತು ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಇದ್ದಾವೆ. ಟೋಟಲ್ ಎಷ್ಟು ಚೀಟಿ ಅಣ್ಣ?
ಟೋಟಲಿ ಟೋಟಲಿ ನಮ್ಮಲ್ಲಿ ನಮ್ಮ ಸಂತೆಮರಳಿಯಿಂದವೇ ಸಾಮಾನ್ಯವಾಗಿ ಒಂದು ದಿನಕ್ಕೆ ಒಂದು ಟೈಮ್ಗೆ ಐನೂರು ಜನ, ಅಂದರೆ ಮೂರು ಟೈಮಿಂದವೇ ಒಂದೂವರೆ ಸಾವಿರ ಜನ.
ಮೂರು ಟೈಮಿಂದ ಒಂದು ದಿನಕ್ಕೆ.
ಮೂರು ಟೈಮಿಂದ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಒಂದು ದಿನಕ್ಕೆ ಒಂದೂವರೆ ಸಾವಿರ ಜನ.
ಹಾಂ
ಮತ್ತು ಅದಲ್ಲದೆ ಶುಕ್ರವಾರ ಕಳ ಶುಕ್ರವಾರ ಕಳೆದ್ರೆ ಏಳ್ನೂರು ಎಂಟುನೂರು ಆಗುತ್ತೆ ಒಂದು ಟೈಮ್ಗೆ, ಒಂದು ಟೈಮ್ಗೆ.
ಹ್ಞೂ
ಅದಂತ ಆದರೆ ಒಂದು ಎರಡು ಎರಡೂವರೆ ಸಾವಿರ ಜನ ದಿನ ಅಲ್ಲಿನ ಮುಂದಕ್ಕೆ.
ಹ್ಞೂ
ಇಲ್ಲಿ ತನಕ ಶುಕ್ರವಾರ, ಶನಿವಾರ, ಭಾನುವಾರ ಮಾತ್ರ.
ಹ್ಞೂ ಮತ್ತು ಬಾಳೆ ಎಲೆಗಳು ಟೋಟಲು ಏನಿಲ್ಲ ಅಂದ್ರೂ ಒಂದು ಕಟ್ಟಲ್ಲಿ ಐನೂರಿಂದ ಸ ಐನೂರಾದರೂ ಇರ್ತವೆ ಆಲ್ಮೋಸ್ಟ್ ಇದ್ದಾವೆ. ಒಂದು ಮೂರರಿಂದ ನಾಲ್ಕು ಸಾವಿರ ಬಾಳೆ ಎಲೆ ಇದೆ. ಮತ್ತು ಅಕ್ಕಿ ಹತ್ತು ಕೊರೆ ಅಕ್ಕಿ ಇದೆ. ಕಾಯಿಗಳು ಕಾಯಿಗಳು ಇನ್ನೂ ಬರಬೇಕು, ಎಡಿಸಿಲ್ಲ, ಎಡಿಸ್ಬಿಟ್ಟು ಎಲ್ಲ ಒಟ್ಟಿಗೆ ಎತ್ಕೋತಾರೆ. ಮತ್ತು ಇವೆಲ್ಲ ಸಣ್ಣ ಪುಟ್ಟ ಮಸಾಲೆ ಐಟಮ್ಗಳು ಇಷ್ಟಿದ್ದಾವೆ ಸದ್ಯಕ್ಕೆ. ಇವಾಗ ನೋಡಿ ಕೆಂಚ ಬೆಲ್ಲ ತಗೊಂಬಂದು ಇಟ್ಟ. ಎಷ್ಟು ಪಿಂಡಿ ಕೆಂಚ ಬೆಲ್ಲ? ಎರಡರಿಂದ ಮೂರು ಪಿಂಡಿ ಬೆಲ್ಲ ಇದೆ.
ಜೊತೆಗೆ ಇಲ್ಲಿ ಒಳ್ಳೆಣ್ಣೆಗಳು ನಾಲ್ಕು ಎಂಟು ಹನ್ನೆರಡು ಹನ್ನೆರಡು ಹದಿನಾರು ಹದಿನಾರು ಎರಡು ಹದಿನೆಂಟು ಹದಿನೆಂಟು ಇನ್ನೂ ಒಳ್ಳೆಣ್ಣೆ ಐತೆ ಇಲ್ಲಿ. ಸದ್ಯಕ್ಕೆ ಇಷ್ಟ ಐತೆ ರೇಷನು. ಆಲ್ಮೋಸ್ಟು ಎಲ್ಲ ಸೇರಿದ್ರೆ ಒಂದು ಲಕ್ಷದ ಮೇಲಾಗತ್ತೆ ರೇಷನ್ನು, ಈ ಸಣ್ಣ ಪುಟ್ಟ ಈ ಖರ್ಚೆಲ್ಲ. ಒಂದೂವರೆ ಲಕ್ಷದ ಒಂದೂವರೆ ಲಕ್ಷ ಇದೆಯಂತೆ ಇಲ್ಲಿ ಇಷ್ಟಕ್ಕೂ. ಮತ್ತು ಇಲ್ಲಿ ಈರುಳ್ಳಿ ಐತೆ, ಸಣ್ಣ ಈರುಳ್ಳಿ, ದಪ್ಪ ಈರುಳ್ಳಿ, ಮತ್ತು ಆಲೂಗೆಡ್ಡೆ ತರಬೇಕು, ಆಲೂಗೆಡ್ಡೆ ಬಂದಿಲ್ಲ, ಅದು ಬರುತ್ತೆ. ಇದು ಕೂಡ ಕಾಯಿ, ತೆಂಗಿನಕಾಯಿ ಇದುವೆ. ಒಂದು ಚೀಟಿಗೆ ಎಷ್ಟಣ್ಣ?
ಒಂದು ಚೀಟಿಗೆ ಒಂದು ಸಾವಿರದ ಇನ್ನೂರು ರೂಪಾಯಿ ಅಂದರೆ ಒಂದು ತಿಂಗಳಿಗೆ ಆರುನೂರು ರೂಪಾಯಿ ಕಟ್ಟೋದು, ಇನ್ನೂರು ರೂಪಾಯಿ ಕಟ್ಟೋದು ಆರು ತಿಂಗಳು. ಇನ್ನೂ ಆರು ತಿಂಗಳು ಕಟ್ಟಾಗಿಲ್ಲ. ಅದನ್ನು ನಾವು ಇಂಟ್ರೆಸ್ಟ್ ಬಿಟ್ಕೊಂಡು ಸಣ್ಣದಾಗಿ ಪ್ರತಿ ತಿಂಗಳು ಸೇರಿದವ್ರಿಗೆ ಮಾತ್ರ ಸಾಲ ಅಥವಾ ಕೊಡೋದು, ಅದನ್ನ ಹಂಚೋದು. ಅದರಲ್ಲಿ ಬಂದ ಇಂಟ್ರೆಸ್ಟು ಮತ್ತು ಎಲ್ಲನೂ ಆ ವರ್ಷ ಏನಾಗುತ್ತೆ ಅದನ್ನ ಕ್ರೂ ಕ್ರೂರೀಕ ಕ್ರೋಢೀಕರಿಸಿ ನಾವು ಅದನ್ನು ಈ ದಿನಸಿ ಇತ್ಯಾದಿ ಜೋ ಇದೆಲ್ಲ ತಂದು ಆವತ್ತಿಗೆ ಏನೋ ಖರ್ಚು ಬೀಳುತ್ತೆ ಅದು ಎಕ್ಸ್ಪೆಂಡಿಚರ್ ಆ ಒಂದು ಇದರ ಮೇಲೆ ನಾವು ಕ್ಯಾಲ್ಕುಲೇಷನ್ ಮೇಲೆ ಕಾರ್ಯಕ್ರಮನಿಗೆ ರೂಪಿಸ್ತೀವಿ. ನಮ್ಮ ಅಮೌಂಟು ಅಲ್ಲಿಗೆ ನಮಗೆ ಮೂರರಿಂದ ನಾಲ್ಕು ಲಕ್ಷ ಅಮೌಂಟ್ ಆಗುತ್ತೆ. ನಮ್ಮ ಸಾಮಾನ್ಯವಾಗಿ ಮೆಂಬರು ಅಂದರೆ ನಮಗೆ ಇನ್ನೂ ಇನ್ನೂರು ಇನ್ನೂರ ಹತ್ತು ಜನ ಮೆಂಬರ್ ಇರ್ತಾರೆ. ಅಂದರೆ ಒಂದು ಸಾವಿರದ ಇನ್ನೂರು ರೂಪಾಯಿ ಒಬ್ಬರು ಬೀಳ್ತದೆ. ಒಂದು ಸಾವಿರದ ಇನ್ನೂರು ಬಿದ್ದರೆ ಅಲ್ಲಿಗೆ ಎರಡು ಲಕ್ಷದ ನಲ್ವತ್ತು ಸಾವಿರ, ಎರಡೂವರೆ ಲಕ್ಷ ಅಮೌಂಟ್ ಆಗುತ್ತೆ. ಅದು ಇಂಟ್ರೆಸ್ಟ್ ಎಲ್ಲ ಬಂದು ಒಂದು ಮೂರುವರೆ ನಾಲ್ಕು ಆಗುತ್ತೆ. ಅಷ್ಟು ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ನನ್ನ ಇದರಲ್ಲಿ ಬರೀ ಆರು ಸಾವಿರ ಅಂದರೆ ಬುಧವಾರ ಹೋಗಿ ಸೋಮವಾರ ಬರ್ತಿದ್ದು. ಈಗ ಯಾವ ರೀತಿ ಕಾರ್ಯಕ್ರಮ ಮಾಡ್ತೀನಿ ಅದೇ ಕಾರ್ಯಕ್ರಮ ಬರೀ ಆರು ಸಾವಿರದಲ್ಲಿ ಆಗ್ತಿತ್ತು. ಆರು ಸಾವಿರದಲ್ಲಿ ಮಾಡ್ಕೊಂಬತ್ತೆ. ಇವತ್ತು ನಾಲ್ಕು ಲಕ್ಷಕ್ಕೆ ಹೋಗಿದೆ.
ಆರು ಸಾವಿರ ರೂಪಾಯಿಂದ ನಾಲ್ಕು ಲಕ್ಷಕ್ಕೆ ಹೋದ.
ಆರು ಲಕ್ಷದಿಂದ ನಾಲ್ಕು ಲ ಸಾವಿರ ರೂಪಾಯಿಗೆ ಹೋಗಿ ನಾಲ್ಕು ಲಕ್ಷ ರೂಪಾಯಿಗೆ ಹೋಗಿದೆ.
ಇಡ್ಲಿ ಪಾತ್ರೆ ಬಂದೈತೆ, ಇಡ್ಲಿ ಬೇಯ್ಸೋಕ್ಕೆ ಇನ್ನೂ ಒಂದು ಬರಬೇಕು, ಅದು ತಗೊಬತ್ತಾರೆ. ಇವಾಗ ಹೋಗಿ ಒಂದು ಸಿಲಿಂಡ್ರ್ ಎತ್ಕೊ ಬರ್ಬೇಕು. ಸ್ಟವ್ಗಳೆಲ್ಲ ಎಲ್ಲ ಚೆನ್ನಾಗಿದಾವ ಅಂತ ನೋಡ್ಕೊಳಕ್ಕೆ, ಚೆಕ್ ಮಾಡ್ಕೊಳಕ್ಕೆ. ಆರು ದಿನ ಏನೇನು ಪ್ರೋಗ್ರಾಮ್ ಇದ್ದು ಅಲ್ಲಿ ಬೆಟ್ಟದಲ್ಲಿ?
ಬೆಟ್ಟದಲ್ಲಿ ಆರು ದಿನ ಅಂದರೆ ಈಗ ನಾವು ಬುಧವಾರ ಹೋಗ್ತೀವಿ, ಬುಧವಾರ ಎಲ್ಲೂ ಹೋಗಲ್ಲ. ಮತ್ತು ಗುರುವಾರ ಅವತ್ತಿನ ದಿನ ನಾಗಮಲೆಗೆ ಹೋಗ್ತೀವಿ. ಎಲ್ಲರೂ ತಿಂಡಿ ಮಾಡ್ಕೊಂಡು ನಾಗಮಲೆಗೆ ಹೋಗ್ತೀವಿ. ನಾಗಮಲೆಗೆ ಹೋಗೋರಿಗೆ ಒಂದು ಫಲಾರ ಮಾಡಿಕೊಡ್ತೀವಿ ಪಾರ್ಸಲ್ಲು, ಅದನ್ನು ಅವರವರೇ ತಗೊಂಡು ಹೋಗ್ಬೇಕು. ಆ ನಾಗಮಲೆಗೆ ಹೋಗಿ ಬರ್ತಾರೆ. ನಾಗಮಲೆಯಿಂದ ಹೋಗಿದ್ದು ಬಂದು ಪುನಃ ನಮ್ಮ ಮಧ್ಯಾಹ್ನ ಇಲ್ಲಿ ಊಟ ನಡೀತಾ ಇರುತ್ತೆ. ಸಾ ಮಧ್ಯಾಹ್ನ ಊಟ ಆದ ತಕ್ಷಣ ಸಾಯಂಕಾಲ ಏನಾದ್ರು ಸ್ನ್ಯಾಕ್ಸ್, ವಡೆ ಬಜ್ಜಿ ಇತ್ಯಾದಿ ಇರ್ತಲ್ಲ, ಈ ರೀತಿ ಒಂದು ಸ್ನ್ಯಾಕ್ಸು. ಪುನಃ ಮತ್ತೆ ಊಟ. ಪುನಃ ಶುಕ್ರವಾರ ಪರು ಅಂತ ನಡೀತದೆ ನಮ್ಮಲ್ಲಿ, ವಿಶೇಷ ಪ್ರಭು ಪರು ಅಂದರೆ ಕಜ್ಜಾಯ ಮತ್ತು ಒಬ್ಬಟ್ಟು ಈ ರೀತಿ ಊಟ ನಡೀತದೆ. ಆ ದಿವಸಕ್ಕೆ ಯಾರೂ ಎಲ್ಲಿಗೂ ಹೋಗಲ್ಲ, ವಿಶೇಷ ಇರೋದ್ರಿಂದ. ಆ ದಿವಸಕ್ಕೆ ಶುಕ್ರವಾರ ದಿನಕ್ಕೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತು ಸಾಯಂಕಾಲ ನಮ್ಮದು ಗ್ರೂಪು ಅಂದರೆ ನಾವು ಏನು ಮೆಂಬರ್ಗಳು ಇರ್ತೀವಲ್ಲ ಆ ಮೆಂಬರ್ಗಳು ಟೋಟಲಾಗಿ ಗ್ರಾಮದ ಒಂದು ಹೆಸರಿಟ್ಟು ಒಂದು ಚಿನ್ನ ತೇರನಿಗೆ ಎಳಿಸ್ತೀವಿ.
ಆ ಚಿನ್ನ ತೇರ್ ಎಳಿಸ್ಬಿಟ್ಟು ಪುನಃ ಮ ಸಾಯಂಕಾಲ ಊಟ. ಪುನಃ ಮತ್ತೆ ಮಾರನೆಗೆ ಶನಿವಾರ ಶನಿವಾರ ಒಂದು ತಾವಸರೆಗೆ ಇಲ್ಲ ಅಂದರೆ ಪಾದರೆಗೆ ಹೋಗ್ತೀವಿ. ತಿಂಡಿ ಮಾಡ್ಕೊಂಡು ಬೆಳಗ್ಗೆ ತಿಂಡಿ ಮಾಡ್ಕೊಂಡು ಆವಾಗ ತಿಂಡಿ ಮಾಡ್ಕೊಂಡು ಹೋಗ್ಬೇಕಾದ್ರು ಆವತ್ತು ಪಾರ್ಸೆಲ್ ಕೊಡ್ತೀವಿ ಮಧ್ಯಾಹ್ನಕ್ಕೆ. ಪುನಃ ಅಲ್ಲೇ ಪಾರ್ಸೆಲ್ ಆಗುತ್ತೆ. ಇಲ್ಲಿ ಇವರವರು ಊಟ ಮಾಡ್ತಿರ್ತಾರೆ, ಮಧ್ಯಾಹ್ನ ಇವ್ರಿಗೂ ಊಟ ಊಟ ಉಂಟು. ಅಲ್ಲಿಂದ ಬಂದ ತಕ್ಷಣ ಒಂದು ಸ್ನ್ಯಾಕ್ಸು, ಒಂದಿನ ಪುರಿ ಒಗ್ಗರಣೆ, ಒಂದಿನ ಬೋಂಡ, ಈ ರೀತಿ ಆಗುತ್ತೆ. ಪುನಃ ಅವತ್ತು ಸಾಯಂಕಾಲ ಬಂದು ಒಂದು ಟಿಫನ್ ಮಾಡಿ, ಟಿಫ ಸ್ನ್ಯಾಕ್ಸ್ ಮಾಡಿ, ಟೀ ನನಗೆ ಬೋಂಡ ವಡೆನ ಮಾಡಿ ಪುನಃ ಸಾಯಂಕಾಲ ಊಟ. ಸಾಯಂಕಾಲ ಊಟ ಆದ ತಕ್ಷಣ ದೇವಸ್ಥಾನಕ್ಕೆ ಹೋಗಿ ಸೇವೆ ಮಾಡ್ಕೊಂಡು, ಏನೋ ರಜೆ ಹೊಡೆಯೋರು ಹೋಗಿರ್ತಾರೆ, ರಜೆ ಹೊಡ್ಕೊಂಬರ್ತಾರೆ. ಪುನಃ ಊಟ ಮಾಡ್ಕೊಂಡು ಆ ದಿವಸ ಹಾಲ್ಟ್ ಹಾಕ್ತೀವಿ ಶನಿವಾರ. ಪುನಃ ಮತ್ತೆ ಮಾರನೆಗೆ ಮಂಗಳವಾರ ತಿಂಡಿ ತಿಂಡಿ ಮಾಡ್ಕೊಂಡು, ಇದು ಭಾನುವಾರ ತಿಂಡಿ ಭಾನುವಾರ ತಿಂಡಿ ಮಾಡ್ಕೊಂಡು ಭಾನುವಾರ ದಿನಕ್ಕೆ ಎಲ್ಲ ನಮ್ಮಲ್ಲಿ ಹೋಗಿರ್ತಕ್ಕಂಥ ಹೆಂಗಸರು ಮಕ್ಕಳು ಎಲ್ಲವೇ ಒಂದು ಬಸ್ಸು ಅಥವಾ ಒಂದೆರಡು ಟೆಂಪೋನ ಮಾಡ್ಕೊಂಡು ಹೊಗೇನಕಲ್ ಫಾಲ್ಸ್ ಅಂತಿದೆ ಅಲ್ಲಿ, ಹೊಗೇನಕಲ್ ಫಾಲ್ಸ್ಗೆ ಹೋಗ್ತೀವಿ. ಅಲ್ಲಿ ಹೋದಾಗ ಒಂದು ಏನಾದ್ರು ಒಂದು ಐಟಮ್ ತಿಂಡಿ ಮಾಡ್ಕೊಂಡೋಗಿ ಅಲ್ಲಿರ್ತಕ್ಕಂಥ ಜನಕ್ಕೆ, ನಮ್ಮ ಇಲ್ಲಿ ಹೋಗಿರ್ತಕ್ಕಂಥ ಜನಕ್ಕೆ ಎಲ್ಲರಿಗೂ ಹಂಚಿ ಅಲ್ಲಿ ಒಂದು ಒಂದು ಓದ್ತಾ ಹೋದಂಥ ಜನಕ್ಕೆ ಖುಷಿ ಖುಷಿ ಆಗೋಂಥ ಜಾಗ ಅದು. ಆ ಖುಷಿ ಇರತಕ್ಕಂಥ ಜಾಗದಲ್ಲಿ ಎಂಜಾಯ್ ಮಾಡ್ಕೊಂಡು ಅವತ್ತು ಅವತ್ತು ದಿನ ವಾಪಸ್ ಆಗ್ತೀವಿ ನಾವು. ಮತ್ತು ಸಾಯಂಕಾಲ ಸಾಯಂಕಾಲ ಬಂದು ಆ ದಿವಸಕ್ಕೆ ಆವಾಗ ಒಂದು ಐಟಮು ಸ್ನ್ಯಾಕ್ಸು ಏನಾದ್ರು ಆ ಸ್ನ್ಯಾಕ್ಸ್ನ ಆದ ತಕ್ಷಣ ಕಾಫಿ ಅಂದರೆ ಸ್ನ್ಯಾಕ್ಸ್ ಕೊಟ್ಟು ದೇವಸ್ಥಾನಕ್ಕೆ ಹೋಗಿ ಒಂದು ದೇವ್ರ ದರ್ಶನ ಮಾಡ್ಕೊಂಡು ಮತ್ತೆ ರಜೆ ಹೊಡೆದು ಬಂದು ಮತ್ತೆ ರಜೆ ಹೊಡೆದ್ಬಿಟ್ಟು ಬಂದು ದೇವ್ರ ಸೇವೆ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಮತ್ತೆ ಮಾರನೆಗೆ ಅಂದರೆ ಸೋಮವಾರ ಸೋಮವಾರ ದಿನಕ್ಕೆ ನಮ್ಮಲ್ಲಿ ಏನಿರುತ್ತೆ ಐಟಮು ಅದೆಲ್ಲ ಮಾ ಉಳಿದಿರೋ ಐಟಮಲ್ಲಿ ಏನು ಐಟಮ್ ತಿಂಡಿ ಮಾಡೋದು ಹಾಗೆ ಸುಮಾರು ಒಂದು ನಾಲ್ಕೈದು ಥರದ ತಿಂಡಿಗಳು ಮಾಡ್ತೀವಿ. ಇಡ್ಲಿ ಸಾಂಬಾರು, ಉದ್ದಿನವಡೆ, ಮತ್ತು ಪೊಂಗಲ್ಲು, ಈ ರೀತಿ ಪುಳಿಯೋಗರೆ ಏನು ಐಟಮ್ ಇರುತ್ತೆ ಅದು ಒಂದು ನಾಲ್ಕೈದು ಥರದ ಐಟಮ್ ಮಾಡಿರ್ತೀವಿ. ಆ ತಿಂಡಿ ತಿಂದ್ಕೊಂಡು ಮತ್ತು ನಾವು ಬೆಟ್ಟದ್ದೇ ಬಸ್ಸು, ಅದೇ ಬಸ್ಸಲ್ಲಿ ನಾವು ವಾಪಸ್ಸು ಸಂತೆಮರಳಿ ತೆರಳ್ತೀವಿ. ಸಂತೆಮರಳಿ ತೆರಳು ಮತ್ತೆ ಬಂದು ಆಮೇಲೆ ನಾವು ಶುರು ಮಾಡ್ತೀವಿ. ಅಂದರೆ ಹತ್ತನೇ ತಾರೀಕಿಗೆ ಶುರು ಮಾಡ್ತೀವಿ, ಹೊಸ ಚೀಟಿಗೆ ಶುರು ಮಾಡ್ತೀವಿ, ಅದು ನೆಕ್ಸ್ಟ್ ಇಯರ್ಗೆ. ಇದು ನಮ್ಮ ಕಾರ್ಯಕ್ರಮ.
ಪಟೇಲ್ರು ಪಟೇಲ್ರು ಸ್ಟವ್ ತುಂಬ್ತಾರ ಇಲ್ಲಿ.
ಅದು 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 ಇದಾದ್ಮೇಲೆ ಅದ್ರ ಮೇಲೆ ಅದ್ರ ಮೇಲೆ ಇದ್ ಮಡ್ಗಿ
ಕಾಲು ಕಾಲು ಸುಮ್ಮನೆ ಮಡಗ್ಲಿ ಫಸ್ಟು.
ಅಣ್ಣ, ಅದ್ರ ಮೇಲೆ ಇದ್ ಮಡ್ಗಿ.
ಮೇಲೆ ಮೇಲೆ ಮಡಗ ನೀರು
ಹಿಡ್ಕಮ್ಮ ಚಿಕ್ಕು.
ಎತ್ಕೊಂಬದ.
ಗಾಳಿ ಬಿಡಿ ಪ್ರಕಾಶ್ ಅವ್ರೆ.
ಇತ್ತ ರೈಟ್ ಇತ್ತ ಮಾಡ್ಬೇಕಿತ್ತು ನಗ್ಗಿಗೋರ.
ಹಾ ಕಣ, ಇಷ್ಟ ಮಾಡ್ಬಿಡ ಇದ.
ಇವಾಗ ಟೈಮ್ ಬಂದು ಎಂಟು ಗಂಟೆ ಎಂಟೂವರೆ ಆಗೈತೆ. ಇವಾಗ ಸ್ವಲ್ಪ ಟೆಂಪೋ ಎರಡು ಟೆಂಪೋನೂ ಬಂದೈತೆ. ಇವಾಗ ಮೊದಲು ಜೀತೋಗೆ ಅಡುಗೆ ಸಾಮಾನೆಲ್ಲ ತುಂಬ್ತಾ ಇದ್ದಾರೆ. ಅದ್ರದ್ದು ಇವಾಗ ನೋಡ್ತಾ ಇದ್ದೀರಲ್ಲ ನೀವು, ಇದು ಅಡುಗೆ ಸಾಮಾನೆಲ್ಲ ತುಂಬ್ತಾ ಇರೋದು. ಎಲ್ರೂ ಎಲ್ಲರೂ ಸೇರಿದ್ದಾರೆ. ಇನ್ನೇನು ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ಇದೆ, ತುಂಬಿಟ್ಟು ಮತ್ತೆ ನೆಕ್ಸ್ಟು ಇನ್ನೊಂದು ಪಿಕಪ್ ಇದೆ, ಅದಕ್ಕೆ ಇಲ್ಲಿರುವಂಥ ಅಡುಗೆ ಸಾಮಾನೆಲ್ಲ ತುಂಬ್ತಾರೆ. ಇಲ್ಲಿ ನೋಡಿ, ಅಡುಗೆ ಸಾಮಾನೆಲ್ಲ ಇಲ್ಲೇ ಐತೆ. ಇದಿಷ್ಟನ್ನು ಇಲ್ಲಿ ನಿಂತೈತೆ ನೋಡಿ ಪಿಕಪ್, ಇದು ಬೊಲೆರೋ ಪಿಕಪ್ಪು, ಇದ್ರಲ್ಲಿ ತುಂಬ್ತಾರೆ.
ಮಡ್ಗೋದಾಯ್ತು. ಏ ಕೊಡು ಕೊಡು ಕೊಡು.
ಇದು ಇವಾಗ ತುಂಬ್ತಾ ಇರೋದು ಇದಕ್ಕೆ ಜೀತೋ, ಮಹೇಂದ್ರ ಜೀತೋ ಮಿನಿ ಗಾಡಿ.
ಅದಕ್ಕೆಲ್ಲ ಸಿಕ್ಸ್ ಬೇಕಣ.
ಕೊನೆಯದಾಗಿ ನಾನು ಮತ್ತು ಮದನು ಇಲ್ಲಿ ಪಿಜ್ಜಾ ತಿನ್ನೋಕೆ ಬಂದಿದ್ದೀವಿ. Thank you.
ಈಗ ಹಾಕ್ಬಾರ್ದು ಫೋಟೋನ.
ಒಂದು ಪಿಜ್ಜಾ ಆರ್ಡ್ರ್ ಮಾಡಿದ್ವಿ. ಸುಮ್ಮನೆ ಮಳೆ ಬರ್ತಾಯಿತ್ತು ಸಿಕ್ಕಾಪಟ್ಟೆ ಹೊರಗಡೆ, ಅದಕ್ಕೋಸ್ಕರ ಬಂದು ಕೂತ್ಕೊಂಡ್ವಿ. ಪಿಜ್ಜಾ ತಿನ್ನೋದ್ರ ಮೂಲಕ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ವಿ. ಇದು ಇವತ್ತಿನ ವೀಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಹಾಗೆ ಯಾರೆಲ್ಲ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ರೆಗ್ಯುಲರ್ ಆಗಿ ವಿಡಿಯೋ ಕೂಡ ಬರ್ತಾ ಇರುತ್ತೆ. Thank you.